ಇವತ್ತು ಗಂಗಾವತಿ ಅಂತ ಸಾಂಸ್ಕೃತಿಕ ವೇದಿಕೆ ಮುಖಾಂತರ ಇವತ್ತು ಸಾಂಸ್ಕೃತಿಕವಾಗಿ ಸಾಕಷ್ಟು ಬೆಳಿಬೇಕಾಗಿದೆ. ಈಗಾಗಲೇ ಅನೇಕ ಹೆಸರುಗಳನ್ನು ನಾವು ಕೇಳಿದ್ವಿ. ಮೈಸೂರು ಮತ್ತು ಧಾರವಾಡ ಭಾಗಗಳಲ್ಲಿ ಯಾವ ರೀತಿ ನಾವು ನೋಡಿದ್ದೀವಿ, ಅದೇ ರೀತಿಯಲ್ಲಿ ಸಹ ನಮ್ಮ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲರು, ಡಾಕ್ಟರ್ ನಮ್ಮ ಶರಣಬಸಪ್ಪ ಕೋಲ್ಕಾರ್ ಅವರು ಅನೇಕ ಚಿಂತಕರೇನಿದ್ದಾರೆ, ಅವರು ಮನಸ್ಸು ಮಾಡಿದರೆ ಗಂಗಾವತಿಯ ಒಂದು ಮಹಾ ಸಾಂಸ್ಕೃತಿಕ ವೇದಿಕೆಯನ್ನು ಮಾಡುವಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನೋಡ್ರಿ, ಇವತ್ತು ನಾನಿವತ್ತು ಒಂದು ಮಾಧ್ಯಮದಲ್ಲಿ ನೋಡಿದೆ, ಅಖಿಲ ಭಾರತ ಎಂಬತ್ತೆಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತಾ ಇದೆ ಮುಂದಿನ ದಿನಗಳಲ್ಲಿ. ನಾನು ಅದು ನೋಡಿದುಕೊಂಡು ನಮಗೆ ಎಪ್ಪತ್ತೆಂಟನೇ ಹತ್ತು ವರ್ಷಗಳ ಹಿಂದೊಂದು ಅಖಿಲ ಭಾರತ ಎಪ್ಪತ್ತೆಂಟನೇ ಸಮ್ಮೇಳನ ಗಂಗಾವತಿ ನಡೆದ ನೆನಪಾಯಿತು. ಯಾಕಂದ್ರೆ ಯಾವುದೇ ಒಂದು ಗಂಗಾವತಿ ಜನ, ಯಾಕಂದ್ರೆ ಯಾವುದೇ ಕೆಲಸ ಮಾಡಲಿ, ಸಾಂಸ್ಕೃತಿಕ ಇರಲಿ, ಸಾಹಿತ್ಯಿಕ ಇರಲಿ, ಶೈಕ್ಷಣಿಕವಾಗಿರಲಿ, ಅವ್ರು ಮಾಡುವಂಥ ಕೆಲಸ ಬಹಳ ಅಪರೂಪದ ಕಾರ್ಯವನ್ನು ಅವ್ರು ಮಾಡ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಶಿವಕುಮಾರ್ ಅವರು ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪರಿಸರ ರಕ್ಷಣೆ ಮಾಡುವಂಥದ್ದು, ಅದೇ ರೀತಿಯಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮುಖಾಂತರ ಕಾರ್ಯ ಮಾಡ್ತಾ ಇದ್ದಾರೆ. ಅವರ ಕಾರ್ಯದಲ್ಲಿ ನಾವೆಲ್ಲರೂ ತೊಡಗಿಸಿಕೊಳ್ಳುವುದರ ಮುಖಾಂತರ, ಅವರ ಜೊತೆಗೆ ಹೆಚ್ಚಿನ ಒಂದು ಸಹಕಾರವನ್ನು ನೀಡುವುದರ ಮುಖಾಂತರ ನಾವು ಕಾರ್ಯ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಶರಣಬಸಪ್ಪ ಕೋಲ್ಕಾರ್ ಅವರು ಒಂದು ವಿಜ್ಞಾನಿಕ ಏನು ವೈಜ್ಞಾನಿಕವಾಗಿ ಜೊತೆಗೆ ಈ ನಮ್ಮ ಮೌಲ್ಯಗಳ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಿದಂಥ ವ್ಯಕ್ತಿ ಅಂದ್ರೆ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾರೇ ಇರಲಿ ಅವರು ಇವತ್ತು ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ನಾವು ಬೆಳಿಬೇಕಾಗಿದ್ದು ಗಂಗಾವತಿಯನ್ನು ಒಂದು ಅದ್ಧೂರಿಯಾಗಿ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕಾಗಿದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ತಾಯಿ ಭೀಮಮ್ಮಜ್ಜಿ ಪದ್ಮಶ್ರೀ ಪ್ರಶಸ್ತಿ ವಿಜೇತಿನಿ, ಆ ತಾಯಿ ಕಂಠ ನೋಡ್ಬಿಟ್ರೆ ಬಹುಶಃ ನಮ್ದು ಕಂಠನ ಸಾಣದ ಅನಿಸ್ತದೆ ನಮಗೆ. ಯಾಕಂದ್ರೆ ಈಗ ನಮ್ಮ ಡಾಕ್ಟರ್ ಹೇಳಿದ್ರಲ್ಲ, ನಮ್ದು ಈಗ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಂತ. ಈ ಫಿಫ್ಟಿ ಪರ್ಸೆಂಟ್ ಇರೋದು ಬಹಳ ಕಷ್ಟದ ಕೆಲಸ ಅಂತ ನನಗೆ ಅನಿಸ್ತಾ ಇದೆ. ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಇವತ್ತು ಹಾರ್ಟ್ ಅಟ್ಯಾಕ್ಲಿಂದ ಎಷ್ಟು ಮಂದಿ ಸಾಯ್ತಾ ಇದ್ದಾರೆ ಅನ್ನುವಂಥದ್ದು ನೋಡಿ. ನೀವು ನೋಡ್ರಿ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅನೇಕರು ಯಾವ ಕಾರಣನೂ ಎಲ್ಲ ನಮ್ಮ ವೈದ್ಯರು ಹೇಳ್ಬೇಕು, ಆ ಮಾತು ಬೇರೆ. ಆದ್ರೆ ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ನಮ್ಮಲ್ಲಿ ಆಹಾರ ಸೇವನೆ ಇರ್ಬೋದು ಅಥವಾ ಪರಿಸರದ ಒಂದು ವಿಶೇಷವಾದಂಥ ಒಂದು ಪರಿಸರದ ಒಂದು ವ್ಯಸನ ಇರ್ಬೋದು, ಎಲ್ಲದರಲ್ಲೂ ಸಹಿತ ನಾವು ಇವತ್ತು ನಮ್ಮ ಜೀವದ ಬಗ್ಗೆ ಕಾಳಜಿ ಕಡಿಮೆ ಕಾಣ್ತಾ ಇದೆ ಅನ್ನುವಂಥದ್ದು. ಆ ಈ ಸಂದರ್ಭದಲ್ಲಿ ಒಂದು ನೂರ ಮೂರು ವಯಸ್ಸು ತಾಯಿ ಭೀಮಮ್ಮಜ್ಜಿಗೆ ಅದೇ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ನಿಜವಾಗಿ ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನಮ್ಮ ಮಹಾಬಲೇಶ್ ಹಾಸನ ವಕೀಲರು ಏನಂದ್ರೆ ಅವಾಗ ಏನೋ ಅನುದಾನ ಕೇಳಿರ್ಬೋದು, ಅದು ನಾವು ಕೊಟ್ಟಿರ್ಲಿಕ್ಕೂ ಇಲ್ಲ. ಹಿಂಗೆ ನಾವು ಒಮ್ಮೊಮ್ಮೆ ರಾಜಕಾರಣಿಗಳು ಸುಳ್ಳು ಹೇಳ್ಕೊಂತ ಹೋಗೋದು ನಮ್ಮ ಕೆಲಸ.
ಇವತ್ತು ಕೊಡ್ತೀವಿ ಅಂತೀವಿ, ಮತ್ತೆ ಏನೋ ಬರ್ತದ ನೋಡೋಣ. ಭಗವಂತ ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ರೆ ಏನಿದ್ರು ಸಹಿತ ಆ ಅನುದಾನ ಕೊಡುವಂಥ ಜೊತೆಗೆ ಇವತ್ತಿನ ಜನಪ್ರತಿನಿಧಿಗಳಿಗೆ ನೀವು ಕೇಳಿ, ಯಾಕಂದ್ರೆ ಜನಪ್ರತಿನಿಧಿಗಳು ಅಂದ್ರೆ ಎಲ್ಲರಿಗೂ ಕೇಳುವಂಥ ಒಂದು ಅವಕಾಶ ಎಲ್ಲರಿಗೂ ಇರ್ತದೆ. ನಮ್ಮ ಶಾಸಕರಿರ್ಬೋದು, ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರು ಎಲ್ಲರಿಗೂ ಕೇಳುವಂಥ ಒಂದು ವ್ಯವಸ್ಥೆ ಮಾಡಿದಾಗ ಅದಕ್ಕೆ ಅನುದಾನ ಸಿಕ್ಕೇ ಸಿಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೇನೆ, ಗಂಗಾವತಿ ನಗರ ಅಂದ್ರೆ ನಮ್ಮ ಸಂತರು, ಶರಣರು, ಮಹಾಂತರು ನಡೆದಾಡಿದಂಥ ಪುಣ್ಯಭೂಮಿ ಯಾವುದಾದ್ರಿದ್ರೆ ಅದು ನಮ್ಮ ಗಂಗಾವತಿ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ಇವು ಅನೇಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಅನೇಕ ಕಾರ್ಯಕ್ರಮ ನಡೀತಾ ಇರೋದು ಗಂಗಾವತಿಯಲ್ಲಿ. ಅದಕ್ಕೆಲ್ಲ ಪೂಜ್ಯರ ಆಶೀರ್ವಾದ, ಜೊತೆಗೆ ತಾತನ ಆಶೀರ್ವಾದ, ತಾಯಿ ದುರ್ಗಾ ಮಾತೆ ಆಶೀರ್ವಾದ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೂ ಸಹಿತ ಇಲ್ಲಿ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಎಲ್ಲ ಹಿರಿಯರಿಗೆ, ವೇದಿಕೆ ಮೇಲೆ ಎಲ್ಲರಿಗೂ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜನ ಪ್ರಾಣೇಶ್ವರ ಗಂಗಾವತಿ ಅಂತ ಕೇಳೋ ಮಟ್ಟಿಗೆ ಅನೇಕ ಜನ ಹಿರಿಯರು ನಮಗೆ ಹೇಳ್ತಾರೆ. ಈ ನೆಲದ ಪುಣ್ಯ ನನ್ನನ್ನು ಇವತ್ತು ಇಷ್ಟು ದೊಡ್ಡವನನ್ನಾಗಿ ಮಾಡಿದೆ. ಇನ್ನೂ ನಾಟಕ ಐತೆ, ಎಲ್ಲ ಐತೆ, ಏನು ಹೇಳಕ್ಕೆ ಬರಂಗಿಲ್ಲ. ಆದ್ರೆ ಒಂದು ವಿಷಯವನ್ನು ನಿಮ್ಮ ಮುಂದೆ ಹೇಳಿ ನಿಮ್ಮ ನಗಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನೀವೆಲ್ಲ ಗೊತ್ತಿರೋರ ಗಮನ ಇಟ್ಟು ಕೇಳ್ರಿ, ಇದೇನೂ ಅಲ್ಲ. ನನ್ನ ಪ್ರೋಗ್ರಾಮ್ ಹೆಂಗೆ ಬುಕ್ ಮಾಡ್ತಾರೆ? ನಾನು ಇದುವರೆಗೂ ಕರ್ನಾಟಕದ ನಾಲ್ಕು ನೂರ ಊರುಗಳನ್ನ ಅಡ್ಡಾಡಿದ್ದೀನಿ. ಬಹುಶಃ ಈ ಈ ರಾಜ್ಯದ ಸಿ ಎಂ ಕೂಡ ಅಷ್ಟು ಊರು ನೋಡಿಲ್ಲ. ಎಂತೆಂಥ ಊರು ಅವು. ಬಂದಾಳ ಅಂತ ಒಂದು ಊರೈತಿ, ಬಂದಾಳ, ರಂಡ್ಯಾಳ, ಹೋಗ್ಯಾಳ, ಹಿಂಗೆಲ್ಲ ಊರು, ವಿಚಿತ್ರ ವಿಚಿತ್ರ ಊರುಗಳದಾವ. ಅಂತಂಥ ಊರುಗಳಿಗೆಲ್ಲ ನಾವು ಗೊತ್ತಿರಲಾರ್ದು ಹೋಗಿವಿ. ಉತ್ತರ ಪ್ರದೇಶದಾಗಂತೂ ಇದಕ್ಕಿಂತ ಊರುಗಳು ಬಹಳ ಅವೆ. ಬೋಸೂಡಿ ಅಂತ ಒಂದು ಊರೈತಿ. ಹಾ ಏನಂತ ಏ ಆ ಭಾಷೆದಾಗ ಏನೇ ಅಂತಾರೋ ಗೊತ್ತಿಲ್ಲ. ಹಾ ಎಲ್ಲಿ ಹೋಗ್ಬೇಕು ಬೋಸುಡಿ? ನೀನೆಲ್ಲಿಗೆ? ನಾನು ಬೋಸುಡಿನಿ, ಈ ಬಗಲ ಬೋಸುಡಿ ಅಂತ ಹೇಳ್ಕೋಬೇಕು. ಹಾ ಎಂತೆಂಥ ಊರು. ಅದಕ್ಕೆ ದೇಶ ತಿರುಗು ಕೋಶ ಓದು ಅಂತ ಹೇಳೋದು. ಅದಕ್ಕೆ ಅಂಥವು ನಾಲ್ಕುನೂರ ಮೂವತ್ತೇಳು ಊರು ಅಡ್ಡಾಡಿದ್ವಿ. ನಾನು ಗಂಗಾವತಿಯಲ್ಲಿ ಮುನ್ಸಿಪಾಲ್ಟಿ ಹಾಲ್ನಲ್ಲಿ, ಪುರಸಭೆಯ ಮುಂಭಾಗದ ಹಾಲ್ನಲ್ಲಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮನೇ ನನ್ನ ಜೀವನದ ದಿಕ್ಕನ್ನು ಬದಲಿಸಿತು. ಆವತ್ತು ಸೇರಿರ್ತಕ್ಕಂಥ ಜನಸಂಖ್ಯೆ ಮೂರು ಸಾವಿರ. ನಿಮ್ಮಲ್ಲಿ ಅನೇಕರು ನಮ್ಮ ಜವಳಿಯವರೆಲ್ಲ ಆ ಕಾರ್ಯಕ್ರಮದಲ್ಲಿ ಬಂದರು. ಡಾಕ್ಟರ್ ರಾಮರಾವ್ ಇದ್ರು ಅವತ್ತಿನ, ಅವರ ಅಧ್ಯಕ್ಷತೆ, ರಾಮಭಟ್ ಜೋಶಿ, ಬಹಳಷ್ಟು ಜನ ಎಲ್ಲರೂ ಸೇರಿ ಆ ಕಾರ್ಯಕ್ರಮನ ಏರ್ಪಡಿಸಿದ್ರು. ಅಲ್ಲಿ ಮಾತಾಡಿದೆ, ಅದ್ರ ಫಲವೇನೋ ಇವತ್ತು ನಾನು ಇಷ್ಟು ಊರುಗಳನ್ನ ತಿರುಗುವಂಥ ಪರಿಸ್ಥಿತಿ ಬಂತು. ಇದು ನನ್ನ ದಿಕ್ಕನ್ನು ಬದಲಿಸಿತು. ಏನು ಪ್ರೋಗ್ರಾಮ್ ಬರಬೇಕು ಅಂತ ಕರೀತಾರೆ. ಏನಂತಾರೆ ಸರ, ಬೆಂಗಳೂರವ್ರು ಭಾಳ ಚಂದ. ಪ್ರಾಣೇಶ್ವರ ಇಂಥ ದಿವಸ ಇಂಥ ಡೇಟ್ಗೆ ಇಂಥಲ್ಲಿ ಕಾರ್ಯಕ್ರಮ, ನೀವು ಬಂದು ಕಾರ್ಯಕ್ರಮ ಕೊಡಬೇಕು. ಟಕ್ ಅಂತ ಹೋಗ್ತಾರೆ. ಬೆಂಗಳೂರಾಗೆ ಹೆಚ್ಚು ಕಾರ್ಯಕ್ರಮ ಆಗುತ್ತೆ. ಕೆಲವು ಫೋನ್ ಮಾಡ್ತಾರೆ ಹಳ್ಳಿಯಿಂದ. ನಾ ಹಳ್ಳಿಗೆ ಭಾಳ ಹೋದಂತಹ ಹಾಸ್ಯಗಾರ ಪೈಕಿ ನಮ್ಮ ತಂಡನೇ ಅತಿ ಹಳ್ಳಿಗಳಿಗೆ ಹೋಗೋದು. ಫೋನ್ ಎತ್ತ, ಹಲೋ, ನಾವು ಉದೋ ಅಂದಂಗೆ ಆಗೈತೆ ನನಗೆ.
ಅವನು ಹಲೋ ಅನ್ನೋದ್ರ ಮೇಲೆ ಇದು ಹಳ್ಳಿಯಿಂದ ಬಂತು ನನಗೆ ಕರೆ ಅಂತ ಗೊತ್ತಾಗ್ತದೆ. ಹೇಳಪ್ಪ, ಯಾರು ನೀನು? ಯಾರಂಬಕ್ಕೇನೈತ್ರಿ? ಮತ್ತೆ ನೀವು ಪ್ರಾಣೇಶ್ ಏನ್ರಿ? ಹಾಂ, ನಾನಾ ಪ್ರಾಣೇಶ್. ಹೇಳಪ್ಪ, ನೀನ ಪ್ರಾಣೇಶ್ ಏನ್ರಿ ಅಂತ ಕೇಳ್ತಾರೆ. ಒಂದು ಏಕವಚನ, ಒಂದು ಬಹುವಚನ. ಹೌದಪ್ಪ, ನಾನಾ ಪ್ರಾಣೇಶ. ಹಾಂ, ಏನಪ್ಪ ಹೇಳು, ನಮ್ಮೂರಿಗೆ ಬರ್ಬೇಕ್ರಿ. ಯಾವ ಊರಿಗೆಪ್ಪ? ನಮ್ಮೂರು ಎದಕ್ಕೆ ಬರ್ಬೇಕು? ಮತ್ತೆ ಎಲ್ಲ ಕಡೆ ನಗಿಸ್ತಾರಲ್ರಿ, ಹಂಗೆ ನಮ್ಮೂರಾಗ ನಮ್ಮನ್ನು ನಗಿಸ್ಬೇಕು. ಹಾಂ, ಬರ್ತೇನಪ್ಪ. ಯಾವ ಊರು, ಎಂದು ಬರ್ಬೇಕು? ಎಂದು ಬರ್ಬೇಕು, ಯಾವ ಊರು ಬರ್ಬೇಕು ಅಂಬೋದು ಏನೈತ್ರಿ? ಮತ್ತೆ ನಿಮ್ಮನ್ನು ಭಾಳ ಅಪೇಕ್ಷೆ ಮಾಡ್ತಾರೆ ಇಲ್ಲಿ. ಏ ಹೌದಲ್ರಿ, ಅಪೇಕ್ಷೆ ಮಾಡ್ತಾರ. ಯಾವ ಊರು, ಯಾವ ಊರು ಅಂಬಕ್ಕೆ ಏನೈತ್ರಿ? ಮತ್ತೆ ಎಲ್ಲರೂ ಇಲ್ಲಿಗೆ ಬರ್ತಾರೆ, ನೀವು ಎಲ್ಲ ಕಡೆ ಹೋಗ್ತೀರಿ, ನಮ್ಮೂರಿಗೆ ಯಾಕೆ ಬರಲ್ರಿ? ಇದು ಹುಚ್ಚ ಅನ್ನೋದು ಖಾತ್ರಿ ಆಗ್ತದೆ. ಏ ಹುಚ್ಚ ಮಗ, ಯಾವ ಊರು, ಎಲ್ಲಿ, ಏನು ಹೇಳ? ನಮ್ಮೂರ್ರಿ. ಎಲ್ಲಿ ಬರ್ತೈತೆ ನಿಮ್ಮೂರು? ಗಂಗಾವತಿದಾಗ ಐತ್ರಿ, ಸಮೀಪ ಐತೆ, ಹಂಗೆ ಮಾಡ್ಬಾರ್ರಿ, ಬರ್ರಿ ನಮ್ಮೂರಿಗೆ. ಏನೈತಿ ಏನೈತೆ ಬಗ್ಗೆ ಏನೈತ್ರಿ? ಮತ್ತೆ ಎಲ್ಲರ ಊರಿಗೆ ಹೋಗ್ತೀರಿ, ನಮ್ಮೂರು ಬರೀ ಇದೆ ರೀ ಅರ್ಧ ತಾಸ್ತಾನೆ. ಬರ್ಬೇಕ್ರಿ ನಮ್ಮೂರಿಗೆ ಬರ್ಬೇಕ್ರಿ, ನೀವು ಟಿವಿಯಾಗ ನೋಡಿ ಮಂದೆಲ್ಲ ಇದಾಗ್ಯಾರ್ರಿ, ಬರ್ ಬರೇ ಇದೆ ತಲೆ ಕೆಟ್ಲೆ. ನೀನು ಎಲ್ಲಾರ ನನಗೆ ಸಿಕ್ಕಿದ್ರೆ ಸಿಕ್ಕಲ್ಲೇ ಒಗಿತೀನಿ ನಿನ್ನ. ಹಾಂ, ನೀನೊಬ್ಬನೇ ನಿಮ್ಮೂರ ಮಾತಾಡೋ ಬಗಲಾಗ ಯಾರು ಅದಾರ? ಚೇರ್ಮನ್ ಅದಾರ್ರಿ ಅಂತ. ಇದೆಷ್ಟು ಅರ್ಧ ತಾಸಿನ ಮ್ಯಾಕ. ಏ ಹುಚ್ಚ, ಕೊಡಲ್ಲ ಚೇರ್ಮನ್ ಕೈಯಾಗ ಫೋನ್ ಕೊಟ್ಟ. ಚೇರ್ಮನ್ ಹಲೋ ಅಂದ, ಆತ್ಮ ಉದೋ ಅಂದಂಗ ಅಂದ. ಹಾಂ ಹೇಳ್ರಿ, ಯಾರು ಏನು ಬರೇ ನಮ್ಮೂರಿಗೆ ಬರ್ರಿ ನಮ್ಮೂರಿಗೆ ಬರ್ರಿ ಅಂತಾನ, ಏನಿದು ಯಾವ ಊರು ಸಲ ಏನು ನೋಡ್ರಿ, ನಮ್ಮೂರಾಗ ಓದ್ತಂದ್ರ ಆತು ಒಪ್ಪತ್ತಾರೆ, ಆತ ನಿಮಗೆಲ್ಲ ಕ್ಲಿಯರ್ ಹೇಳ್ಬಿಟ್ಟಾನ ನಮ್ಮೂರಿಗೆ ಬರ್ರಿ. ಹೆಂಗೆ ಲೆಕ್ಕ ಹಾಕ್ತೀರಿ, ಹೆಂಗೆ ಆ ಊರಿಗೆ ಹೋಗ್ತೀರಿ ಹೇಳ್ರಿ? ಇವನ್ನ ನಂಬಿ ನಾವು ಕಾರ್ಯಕ್ರಮ ಬಿಟ್ಟಿದ್ರೆ ನಮ್ಮ ಜೀವನ ಉದ್ಧಾರ ಆಗ್ತಿದ್ದಿಲ್ಲ. ಇಂಥವುಗಳನ್ನೇ ನಮ್ಮ ಹಾಸ್ಯದ ಸರಕನ್ನಾಗಿ ಮಾಡಿಕೊಂಡಾಗ ನಾವು ಕರ್ನಾಟಕದ ಎಲ್ಲ ಊರುಗಳಲ್ಲಿ ಒಂದು ಕಾರ್ಯಕ್ರಮಗಳು ಕೊಡುವಂಥ ಯೋಗ ಬರ್ತದೆ. ನಾನು ಇನ್ನೊಂದು ಬಹಳ ಒಂದು ಮೂರರಿಂದ ನಾಲ್ಕು ವರ್ಷ ಈ ಕೆಲಸ ಮಾಡಿ ಗಂಗಾವತಿಯಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಹಾಸ್ಯ ಭಾಷಣ ತರಬೇತಿ ಕೇಂದ್ರವನ್ನು ಕೂಡ ಆರಂಭ ಮಾಡಬೇಕಂತ ಮಾಡಿ. ನಮ್ಮ ನೀನಾಸಂ ನೋಡಿದ್ರೆ ನನ್ನ ಕನಸು ಬರಲ್ಲ. ನೀನಾಸಂನಲ್ಲಿ ನಾಟಕಗಳನ್ನು ಕಲಿಸ್ತಾರೆ. ಈ ಊರಿನಲ್ಲಿ ಅನೇಕ ಜನ ಅಯ್ಯನಗೌಡರು, ಎಸ್ ಅಯ್ಯನಗೌಡರು ಒಳ್ಳೆಯ ಭಾಷಣಕಾರ, ನಮ್ಮ ಗಣಸಿಗೆಯವರು, ಈ ಭಾಷಣ ಕಲೆ ಗೊತ್ತಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ನಮ್ಮ ಚಂದ್ರಶೇಖರ್ ಸ್ವಾಮಿಗಳು, ಹಾಂ, ಹೋಲ್ಕರ್ ಸರ್, ದಂಡೀನ್, ನಮ್ಮ ರಾಘವೇಂದ್ರ ದಂಡೀನ್, ನಿಮ್ಮ ನಿಮ್ಮ ಫೀಲ್ಡ್ನಲ್ಲಿ ನೀವು ಭಾಷಣ ಕಲೆಯನ್ನು ಯಾರು ಮಾಡಿದ್ರೆ ಈ ಊರಲ್ಲೂ ಕೂಡ ನಾವು ನೀನಾಸಂ ಹೆಂಗೆ ನಾಟಕ ಕಲಿಸ್ತೇತೋ ಹಂಗೆ ಗಂಗಾವತಿಯನ್ನು ಹಾಸ್ಯ ಭಾಷಣ ಕೇಂದ್ರನ ಮಾಡಬೇಕಂತ ಕನಸಿದೆ. ಅದಕ್ಕೆ ಉದ್ಘಾಟನೆಗೆ ಇವತ್ತು ಈ ಹಾಲೆಯ ಉದಾಹರಣೆ. ಇಲ್ಲೇ ಅವರು ಕಲಿಸ್ಬೇಕು, ಇಲ್ಲೇ ಜನರನ್ನು ಸೇರಿಸಬೇಕು. ಪ್ರತಿ ಶನಿವಾರ ಭಾನುವಾರ ಅವ್ರಿಗೆ ಟೆಸ್ಟ್. ಈ ಥರದ ಒಂದು ಯೋಜನೆಯನ್ನು ನಾನು ಹಾಕ್ಕೊಂಡಿದ್ದೀನಿ. ಇನ್ನೂ ಒಪ್ಪಿರ್ತಕ್ಕಂಥ ಊರುಗಳು ಎರಡು ಮೂರು ವರ್ಷ ಅದಾವೆ. ಮೊದಲು ಅಡ್ವಾನ್ಸ್ ಒಪ್ಪಿದ್ದೀನಿ ಎರಡೆರಡು ಮೂರು ಮೂರು ವರ್ಷ. ಅವ್ರು ಮುಗೀತು ಅಂದರೆ ನಾನೇ ಸ್ವಯಂ ನಿವೃತ್ತಿಯನ್ನು ತೆಗೆದುಕೊಂಡು ಈ ಊರನ್ನು ನೀನಾಸಂ ಥರ ಮಾಡಬೇಕಂತ ನಿಮ್ಮೆಲ್ಲರ ಬೆಂಬಲ ನನಗೆ ಸದಾ ಇರುತ್ತೆ ಅಂತ ಭಾವಿಸ್ತಾ ಸಾಕಷ್ಟು ಹೊತ್ತಾಗಿದೆ. ಇನ್ನು ನಾಟಕದ ಪರಿಸ್ಥಿತಿ ಏನಂತ ನಾವು ಮಾತಾಡಿದ್ರೆ ಹೆಂಗ, ಅವ್ರ ನಾಟಕ ಒಂದು ಮೂರಕ್ಕ ಬಣ್ಣ ಹೊಳ್ಕೊಂಡು ಕುಂತಾನೆ ನಮ್ಮ ಕೀರ್ತಿ ಬಿರ್ದು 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 ಒಂದು ಚರ್ಮನ ಆಗಲಾಗಿಬಿಟ್ಟೈತಿ. ಅದಕ್ಕೆ ಅವ್ರ ನಾಟಕವನ್ನು ನೋಡಬಹುದು. ಮತ್ತೊಮ್ಮೆ ಶ್ರೀಗಳ ಆಶೀರ್ವಚನವನ್ನು ಮುಗಿದ ನಂತರ ಆ ಕಾರ್ಯಕ್ರಮಕ್ಕೆ ಮುಂದುವರೋಣ ಅಂತ ಮುಂದಿನ ಭಾಷಣಕಾರರಾದ ದಂಡಿನವರಿಗೆ ಈ ಮೈಕನ್ನು ಕೊಡ್ತಾ ಇದ್ದೀನಿ.
ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡದೆ ಈ ಕಾರ್ಯಕ್ರಮವನ್ನು ನೋಡಿ ಬಹಳ ಸಂತೋಷವಾಗಿದೆ. ನಮ್ಮ ವಕೀಲರಾಗಿರ್ತಕ್ಕಂಥ ಆಸ್ಥಾ ವಕೀಲರವರು, ಮೌನೇಶ್ ವಕೀಲರವರು ಮತ್ತು ನಮ್ಮ ಶಿವಕುಮಾರ್ ಪಾಟೀಲ್ ಅವರು, ನಮ್ಮ ಪ್ರವೀಣ್ ರವರ ಒಂದು ನೇತೃತ್ವದೊಳಗೆ ಮತ್ತು ನಮ್ಮ ಕೋಲ್ಕರ್ ಅವರವರ ಒಂದು ಮಾರ್ಗದರ್ಶನದೊಳಗೆ ಎಲ್ಲ ರೀತಿಯ ಇದು ಸರ್ವ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಸುಂದರವಾಗಿ ಕಾರ್ಯಕ್ರಮ ನಡೆದು ಬಂದಿದೆ. ಈ ಕಾರ್ಯಕ್ರಮಕ್ಕೆ ಅವರ ಒಂದು ಸೇವೆ ಎಂಥದ್ದನ್ನೋದನ್ನ ಈಗಾಗಲೇ ಎಲ್ಲರೂ ಸ್ಮರಿಸಿದಾಗ, ಒಂದು ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ ಶ್ರೇಯೋಸಿ ಬಹುವಿಜ್ಞಾನಿ ಎನ್ನುವ ಹಾಗೆ ಅನೇಕ ವಿಘ್ನಗಳು ಬರ್ತಿರ್ತವೆ. ಆದರೆ ಅವನ್ನೆಲ್ಲವನ್ನು ಬದಿಗಿರಿಸಿ ಒಂದು ಗುರಿಯನ್ನು ಸಾಧಿಸುವಂತಹ ಛಲಗಾರ ಯಾರಾದ್ರೂ ಇದ್ರೆ ಬಹುಶಃ ನಮ್ಮ ಶಿವಕುಮಾರ್ ಪಾಟೀಲ್ ಅವರ ಒಂದು ಸಾರಥ್ಯದಲ್ಲಿ ಎಲ್ಲ ಕಾರ್ಯಕ್ರಮಗಳು ಏನೇನಾಗುವುದನ್ನ ಈಗಾಗಲೇ ಸವಿಸ್ತರವಾಗಿ ಕೇಳಿದರೆ ಅದನ್ನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ಚರವತ್ತಿ ಚರವಣ ಆಗೋದು ಬೇಡ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಊರಿಗೆ ಭಾಗ್ಯ ಒಂದು ಯುವಕನಾಗಿ ಬಂದಾನಂತ ಅನಿಸ್ಬೇಕತ್ತೆ. ಯಾಕಂದ್ರೆ ಎಷ್ಟೋ ನಮ್ಮಲ್ಲಿ ಊರಲ್ಲಿ ಯುವಕರಿದ್ದಾರೆ, ಶಕ್ತಿ ಸಾಮರ್ಥ್ಯವುಳ್ಳವರು ಇದ್ದಾರೆ. ಆದ್ರೆ ಮಾಡುವಂತ ಸಂಕಲ್ಪ ಮತ್ತು ಮಾಡುವಂತ ಕ್ರಿಯಾಶೀಲ ವಿಜ್ಞಾನಿ ಅನ್ನುವ ಹಾಗೆ ಕ್ರಿಯೆ ಮಾಡಲಿಕ್ಕೆ ಬಹಳಷ್ಟು ಹಿಂದೆ ಇರುತ್ತೆ. ಆದ್ರೆ ನಮ್ಮ ಶಿವಕುಮಾರ್ ಪಾಟೀಲ್ ಅವರು ಎತ್ತಣ ಮಾಮೂಲಿ ಎತ್ತಣಕ್ಕೆ ಹೋಗಲಿ, ಎತ್ತಣ ಎತ್ತಣ ಸಂಬಂಧ ಎನ್ನುವ ಹಾಗೆ ಅವರೇನು ಜೀವನಾರ್ಥವಾಗಿ ವೈದ್ಯರಾಗಿ ಇಲ್ಲಿಗೆ ದಂತ ವೈದ್ಯರಾಗಿ ಬಂದಿರ್ಬೋದು. ಅವರ ವೃತ್ತಿಯಿಂದ ಪ್ರವೃತ್ತಿಯಾಗಿ ಸಮಾಜದ ಸೇವೆ ಮಾಡ್ತಕ್ಕಂಥ ಒಂದು ಸೇವೆ ನೋಡಿ ಬಹಳ ಸಂತೋಷ ಆಗಿದೆ. ಇದೇ ರೀತಿಯಾಗಿ ಅವರಿಗೆ ಮಾಡುವಂಥ ಶಕ್ತಿ ಭಗವಂತ ಎಲ್ಲ ದೇವಾನ ದೇವತೆಗಳು ಕೊಡಲಿ, ಅನುಗ್ರಹಿಸಲಿ ಅಂತ ತಿಳಿಸಿ, ವಿಶೇಷವಾಗಿ ಅವರು ಬಸವೇಶ್ವರನ ಭಕ್ತರು, ಅವರ ಬಸವೇಶ್ವರನವರ ಒಂದು ಇಚ್ಛೆಯಲ್ಲಿರ್ತಕ್ಕಂಥ ಎಲ್ಲ ಅವರ ಕಾರ್ಯವನ್ನ ನೆರವೇರಿಸಲಿ ಅಂತ ಹೇಳಿ ಎಲ್ಲ ಮಾತು ವಿರಾಮ ಹೇಳ್ತೀನಿ. ಶುಭ. ಶಾಂತಿ.